ತೇವ ನಾವು ಕಟ್ಟೆ ಕಟ್ಟುತ್ತೇವ, ತೇವ ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ನಾವು ಮನಸ್ಸಿನ ಕೋಟಿ ಕನಸಿನ, ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ.
ವಸತಿ ಸಚಿವರ ಗಮನಕ್ಕೆ ತರುವುದೇನೆಂದರೆ, ಸ್ವಾಮಿ, ಎರಡು ಸಾವಿರದ ಎಂಟರಲ್ಲಿ ಸರ್ವೆ ನಂಬರ್ ಮೂವತ್ತ್ಮೂರು ಸರ್ವೆ ಮಾಡಿ ವಿಲೇಜ್ ಅಕೌಂಟೆಂಟ್ ಬಂದು ಇಲ್ಲಿ ನಾವು ಸ್ಲಮ್ ಬೋರ್ಡ್ ಮನೆ ಕಟ್ಟಬೇಕಂತ ಹೇಳ್ಬಿಟ್ಟು ನಮ್ಮನ್ನು ಅಲ್ಲಿ ಸ್ಥಳೀಯರನ್ನ ಕೇಳಿಕೊಂಡು ರಿಕ್ವೆಸ್ಟ್ ಮಾಡಿಕೊಂಡ್ರು. ಇಲ್ಲಿ ಮೂವತ್ತ್ಮೂರರಲ್ಲಿ ಜಾಗ ಖಾಲಿ ಇದೆ, ನೀವು ಸ್ಲಮ್ ಬೋರ್ಡ್ಗೆ ಹಸ್ತಾಂತರ ಮಾಡೋದಕ್ಕೆ ನೀವು ಜನಗಳೆಲ್ಲ ಸೈನ್ ಮಾಡ್ತೀರಾ ಅಂತ ಕೇಳಿದ್ರು. ಆವಾಗ ಇಲ್ಲಿ ಬಡ ಜನರಿಗೆ, ನಮ್ಮ ಇಲ್ಲಿನ ಜನಕ್ಕೆ ನೀವೇನಾದರೂ ಮನೆಗಳು ಕೊಡೋ ಕೊಡೋದಾದರೆ ನಾವು ಸೈನ್ಗಳಾಕ್ತೀವಿ ಅಂತ ಬಿಟ್ಟು ನಾವು ಒಂದು ಐವತ್ತು ಜನ ಸೈನ್ ಹಾಕಿದ್ವಿ. ಐವತ್ತು ಜನ ಸೈನ್ ಹಾಕಿದ್ಮೇಲೆ ಮನೆಗಳು ಆಯಿತು. ಇವರು ಯಾರು ಅಂಬರೀಷ್ ಅವರು ಗುದ್ಲಿ ಪೂಜೆ ಮಾಡಿದ್ರು, ಮನೆಗಳು ಕಟ್ಟಿದ್ರು. ಕಟ್ಟಿದ ಮೇಲೆ ಬೇರೆ ಬೇರೆ ಕಡೆಯಿಂದ ತಗೊಂಬಂದು ಅಲ್ಲಿ ಕೂಡಿಸಿದ್ರು. ಅಲ್ಲಿನ ಜನಕ್ಕೆ ನಮಗೆ ನಾ ಈಗ ಮನೆಗಳು ಕಟ್ಸೋಕ್ಕೆ ಜಾಗ ಕೊಡಿಸಿದ್ದು ನಾವು. ಈಗ ನಮ್ಮನ್ನು ಬೀದಿ ಪಾಲು ಮಾಡೋಕೆ ಕೊಟ್ಟವ್ರೆ. ಈಗ ಕೊರೋನಾ ಟೈಮಲ್ಲಿ ನಮ್ಮ ಜನಗಳು ಬಾಡಿಗೆ ಕಟ್ಟಕ್ಕೆ ಕಟ್ಟೋಕ್ಕಾಗ್ದಿರೋ ಕಾರಣದಿಂದ ಅಲ್ಲಿ ಬಂದು ಸೇರಿಕೊಂಡ್ರು. ಸೇರ್ಕೊಂಡ್ಮೇಲೆ ಇದುವರೆಗೂ ಏನೋ ವಾಸ ಮಾಡ್ಕೊಂಡು ಬಂದರು. ಮಕ್ಕಳನ್ನ ಅಲ್ಲಿ ಸ್ಕೂಲ್ಗೆ ಸೇರಿಸಿದ್ದಾರೆ. ಈಗ ಮಕ್ಕಳು ಸೇರಿಸಿರೋ ಕಾರಣದಿಂದ ಈಗ ಏಕಾಏಕಿ ಬಂದು ನೋಟಿಸ್ ಹಾಕಿದ್ದಾರೆ ಖಾಲಿ ಮಾಡಿ ಅಂತ. ಈ ಖಾಲಿ ಮಾಡ್ಕೊಂಡೋದ್ರೆ ಈಗ ಮಕ್ಕಳು ಅಲ್ಲಿ ಓದೋ ಮಕ್ಕಳು ಪರಿಸ್ಥಿತಿ ಏನಾಗುತ್ತೆ? ನಾವು ಎಲ್ಲಿಗೆ ಹೋಗೋದು? ಜಾಗ ಕೊಟ್ಟವ್ರು ನಾವು, ಈಗ ಖಾಲಿ ಮಾಡಿ ಅಂತೀರಲ್ಲ. ಈಗ ಎಮ್ ಎಲ್ ಎ ಸಾಹೇಬರಿಗೆ ಕೊಟ್ಟಿದ್ದೀರಲ್ಲ ಮನೆ, ಕಾರ್ಡು ಕೊಟ್ಟಿದ್ದೀರಲ್ಲ, ಆ ಕಾರ್ಡು ಅವ್ರಿಗೆ ರಾಜೀವ್ ಗಾಂಧಿಯಲ್ಲಿ ಕೊಡಿ, ನಮ್ಗೆ ಅಲ್ಲೇ ರೆಗ್ಯುಲೈಸ್ ಮಾಡಿ.
ಕೊಡ್ತಾವ್ರಲ್ಲ, ದಯಮಾಡಿ ಜೈ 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 ಭೀಮ್, ಜೈ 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 ಭೀಮ್.
ಜೈ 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 ಭೀಮ್. ಜೈ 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 ಭೀಮ್. ಜೈ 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 ಭೀಮ್. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ.
ಫೋಟೋ ಒಂದೆರಡು ತಗೋ.
ನನ್ನ ಹೆಸರು ಮಾಂಕಳಮ್ಮ ಅಂತ. ನಾವು ಸುಮಾರು ಕೃಷ್ಣಪ್ಪ ಗಾರ್ಡನ್ದಲ್ಲಿ ನಲವತ್ತು ವರ್ಷದಿಂದ ಜೀವನ ಮಾಡ್ತಾ ಇದ್ದೀವಿ. ಅಲ್ಲಿ ಮಾಡ್ತಾ ಇದ್ಮೇಲೆ ಆಮೇಲೆ ಮುನ್ನೂರ ಹದಿಮೂರು ಮನೆಗಳನ್ನು ಅಲಾಟ್ ಮಾಡಿದರು. ಉಳಿದಂಥ ಮನೆಗಳು ಒಂದು ಎಪ್ಪತ್ತೆಂಬತ್ತು ಫಲಾನುಭವಿಗಳೇನೈತಿ ಬೀದಿ ಪಾಲು ಮಾಡಿಬಿಟ್ರು. ಆಮೇಲೆ ಸುಮಾರು ಹೋರಾಟಗಳನ್ನು ಮಾಡಿದ್ದೀವಿ. ಸ್ಲಮ್ ಬೋರ್ಡ್ಗೆ ಹೋಗಿ ಎಂಟು ದಿನ ನಾವು ಊಟ ನೀರು ಏನು ಇಲ್ಲದೇನೆ ಅಲ್ಲಿ ಬಿದ್ದು ನಾವೆಲ್ಲ ತುಂಬ ಕಷ್ಟಪಟ್ಟಿದ್ದೀವಿ. ಮಕ್ಕಳು ಮರಿ ವಯಸ್ಸಾದವರು ಎಲ್ಲರನ್ನು ಜೊತೆ ಕರ್ಕೊಂಡೋಗಿ ಎಂಟು ದಿನ ನಾವು ಅಲ್ಲೇ ಹೋರಾಟ ಮಾಡಿದ್ರು ಕೂಡ ಎಂಟು ಮನೆ ಅಲಾಟ್ ಮಾಡಿದ್ರು. ಉಳಿದವ್ರಿಗೂ ಮತ್ತೆ ಹಂಗೆ ಬೀದಿ ತಳ್ಳಿದ್ರು. ಆಮೇಲೆ ನಾವು ಇಲ್ಲಿ ಖಾಲಿರ್ತಕ್ಕಂಥ ಮನೆಗಳಿಗೆ ಬಂದು ವಾಸ ಮಾಡ್ತಾ ಇದ್ದೀವಿ. ಈಗ ಆರು ವರ್ಷದಿಂದ ನಾವು ವಾಸ ಮಾಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ತೊಂದರೆ ಇರಲಿಲ್ಲ. ಆದ್ರೂ ಬಂದು ಬಂದು ತೊಂದರೆ ಕೊಡ್ತಾ ಇದ್ರು ಬೇರೆಯವರೆಲ್ಲ. ಆದ್ರೆ ಅದನ್ನ ನಾವೇನು ಎದುರ್ಕೊಂಡಿಲ್ಲ, ಹಂಗೆ ಜೀವನ ಮಾಡ್ತಾ ಇದ್ದೀವಿ. ಆದ್ರೆ ನಿನ್ನೆ ಮೊನ್ನೆ ಏಕಾಏಕಿ ಬಂದ್ಬಿಟ್ಟು ಮನೆ ಖಾಲಿ ಮಾಡ್ಬೇಕಂತೇಳಿ ನೋಟಿಸ್ ಬೋರ್ಡ್ ಅಂಟಿಸಿದ್ದಾರೆ. ಆದ್ರೆ ಈಗ ನಮ್ ಖಾಲಿ ಮಾಡಿಸ್ಬಿಟ್ರೆ ನಾವ್ ಎಲ್ಲಿ ಹೋಗೋದು, ನಾವ್ ಏನ್ ಮಾಡೋದು? ನಾವ್ ಇಷ್ಟು ದಿನ ನಾವು ಕಷ್ಟಪಟ್ಟಿದ್ದು ತುಂಬಾ ಕಷ್ಟ ಅನುಭವಿಸಂತಾಗಿದೆ. ಇನ್ ಮುಂದೆ ಅಂತೂ ನಾವು ಎಲ್ಲಿ ಹೋಗ್ಬೇಕಂತಾನೆ ದಾರಿನೇ ತೋರಿಸ್ತಾ ಇಲ್ಲ. ದಯವಿಟ್ಟು ನಮ್ಗೆ ಏನಾದ್ರೂ ಸಹಾಯ ಆದ್ರೆ ಒಳ್ಳೇದಾಗುತ್ತೆ. ಗೌರ್ಮೆಂಟ್ ನಮ್ಗೆ ಏನಾದ್ರೂ ಮನೆ ಇರ್ತಕ್ಕಂಥ ಮನೆಗಳನ್ನ ನಮ್ಗೆ ಅಲಾಟ್ ಮಾಡಿಸಿದ್ರೆ ನಾವು ಆರಾಮಾಗಿ ನಾವು ನೆಮ್ಮದಿಯಿಂದ ಸ್ವಲ್ಪ ಊಟ ಮಾಡ್ಬೋದಂತ ನಾನು ಹೇಳ್ತೀನಿ.
ಇದು ಬಂದು ನೋಟಿಸ್ ಕೊಟ್ಟವ್ರು ಯಾರು?
ನೋಟಿಸ್ ಕೊಟ್ಟವರು ಸ್ಲಮ್ ಬೋರ್ಡಿಂದ ಅಧಿಕಾರಿಗಳು ಬಂದ್ಬಿಟ್ಟು ಈ ತರ ನೋಟಿಸ್ ಅಂಟಿಸ್ಬಿಟ್ಟು ಹೋಗಿದ್ದಾರೆ. ಅದ್ರ ಬಗ್ಗೆ ನಮಗ್ ಗೊತ್ತಿಲ್ಲ. ನಾವು ಮೊನ್ನೆ ನಿನ್ನೆಲ್ಲ ನೋಡಿದಾಗ ತುಂಬಾ ಭಯ ಆಗ್ತಾ ಇದೆ. ಈ ಮನೆ ಖಾಲಿ ಮಾಡ್ಬಿಟ್ಟು ಎಲ್ಲಿ ಹೋಗೋದು, ಏನ್ ಮಾಡೋದು ಅಂತ ಗೊತ್ತಿಲ್ಲದೆ ಎರಡು ಮೂರು ದಿನಗಳಿಂದ ಅಲ್ಲಿ ಫ್ರೀಡಮ್ ಪಾರ್ಕ್ ಅಲ್ಲಿ, ಆಮೇಲೆ ಆ, ಇದು ಜಮೀರ್ ಅಹಮದ್ ಸಾಹೇಬ್ರ ಮನೆ ಹತ್ರ ಹೋಗ್ಬಿಟ್ಟು ಎಲ್ಲ ಹೋರಾಟ ಮಾಡಿದ್ದಾರೆ. ಕೆಲವು ಜನರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಮೇಡಮ್. ನಮ್ಗೆ ತುಂಬಾ ಕಷ್ಟ ಆಗ್ತಾ ಇದೆ. ಈ ಸ್ಲಮ್ ಇದು ಫ್ರೀಡಮ್ ಪಾರ್ಕ್ ಅಲ್ಲಿ ಕುತ್ಕೋಬೇಕಂತ ಅನ್ಕೊಂಡಿದೀವಿ. ಮೂರ್ನಾಲ್ಕು ದಿನ ಅದು ಮಕ್ಕಳು ಮರಿ ಕಟ್ಕೊಂಡು ನಾವು ಮನೆ ಸಂಸಾರ ಬಿಟ್ಟು ಎಲ್ಲಿ ಹೋಗೋದು, ಏನ್ ಮಾಡೋದು, ತುಂಬಾ ಕಷ್ಟ ಆಗ್ತಾ ಇದೆ ಜನಗಳಿಗೆ. ಏನ್ ಮಾಡೋದು ಮೇಡಮ್, ನಮ್ಗೆ ಗೊತ್ತಾಗ್ತಾ ಇಲ್ಲ. ನಾವ್ ಯಾವ ದಾರಿಲಿ ಹೋಗ್ಬೇಕಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಈ ಸರ್ಕಾರ ಯಾಕೆ ಬಡವ್ರ ಮೇಲೆನೆ ದೌರ್ಜನ್ಯ ಮಾಡ್ತಾ ಇದೆ ಅಂತ ನಮ್ಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಎಲ್ಲೆಲ್ಲೋ ಏನೇನೋ ಫೇಕ್ ಮಾಡ್ತಾರೆ, ಏನೇನೋ ಮಾಡ್ತಾರೆ, ದೌರ್ಜನ್ಯ, ದುಡ್ಡು ಎಲ್ಲ ಲಂಚಗಳೆಲ್ಲ ತಗೊಂತಾರೆ. ಆದ್ರೆ ಬಡವ್ರ ಬಡವ್ರಿಗೆ ಮಾತ್ರ ಯಾಕೆ ಸಹಾಯ ಮಾಡಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲರಿಗೂ ಮನೆಗಳು ಒಂದು ಎಂಬತ್ತು ಜನ ಫಲಾನುಭವಿಗಳಿಗೆ ಎಲ್ಲರಿಗೆ ಮನೆಗಳು ಕೊಟ್ಬಿಟ್ರೆ ನಾವು ಆರಾಮಾಗಿ ಜೀವನ ಮಾಡ್ಬೋದು. ನಮ್ಗೊಂದು ದಾರಿ ಮಾಡ್ಕೊಡ್ಬೇಕು, ಒಂದು ನೆಮ್ಮದಿಯಾದ ಜೀವನದ ಜೀವನವನ್ನ ಕಟ್ಕೊಳ್ಬೇಕು ಅಂತ ನಮ್ಗೆ ತುಂಬಾ ಆಸೆ ಇದೆ. ಆದ್ರೆ ಯಾರು ನಮ್ಗೆ ಸ್ಪಂದಿಸ್ತಾ ಇಲ್ಲ.
ಯಾವ ರಾಜಕಾರಣಿಗಳಾಗಲಿ, ಯಾವ ಅಧಿಕಾರಿಗಳಾಗಲಿ, ಸ್ಲಮ್ ಬೋರ್ಡ್ಗೆ ಸುಮಾರು ಒಂದು ಹತ್ತು ಇಪ್ಪತ್ತು ಮೂವತ್ತು ಅರ್ಜಿಗಳನ್ನು ಕೊಟ್ಟಿದ್ದೀವಿ, ಓನಾಗಿ ಕೊಟ್ಟಿದ್ದೀವಿ, ಇಂಡಿವಿಜುವಲ್ ಆಗಿ ಕೊಟ್ಟಿದ್ದೀವಿ. ಆದರೆ ಯಾವುದೇ ರೀತಿ ರೆಸ್ಪಾನ್ಸ್ ಇಲ್ಲ. ಅಲ್ಲಿಗೆ ಹೋದರೆ ಯಾರು ಕೇರೇ ಮಾಡಲ್ಲ ನಮ್ಮನ್ನ. ಆದರೆ ನಾವು ಯಾವ ದಾರಿಲಿ ಹೋಗ್ಬೇಕು? ಅಧಿಕಾರಿಗಳೇ ನಮ್ಗೆ ದಾರಿ ತೋರಿಸಿಲ್ಲ ಅಂತಂದರೆ ನಾವು ಎಲ್ಲಿ ಹೋಗ್ಬೇಕು? ಎಷ್ಟಂತ ಹೋರಾಟ ಮಾಡಬೇಕು ಮೇಡಮ್? ನಮಗಂತೂ ತುಂಬ ಕಷ್ಟ ಆಗ್ತಾ ಇದೆ. ಕೆಲಸ ಮಾಡಬೇಕು ನಾವು, ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ ಜೀವನ ಇಲ್ಲ. ನಾವು ಮನೆಗಳಿಗೋಸ್ಕರ ಹೋರಾಟ ಮಾಡಿದ್ರೆ ನಮ್ಮ ಜೀವನಕ್ಕೆ ಊಟಕ್ಕೆ ಯಾರು ತಂದಾಕ್ತಾರೆ? ಅದು ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಈಗ ನಾವು ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ನಮ್ಗೆ ಪೇಮೆಂಟ್ ಬರಲ್ಲ. ನಾವು ಹೋರಾಟ ಮಾಡ್ಕೊಂಡು ಹೋದ್ರೆ ನಮ್ಗೆ ಊಟ ಯಾರು ತಂದಾಕ್ತಾರೆ? ಅದು ಕಷ್ಟ ಆಗಿದೆ ನಮ್ಗೆ ತುಂಬ. ಯಾಕಂದ್ರೆ ಡೈಲಿ ನಾವು ಇದೇ ಪರಿಸ್ಥಿತಿಯಲ್ಲಿ ಅನುಭವಿಸ್ತಾ ಇದೀವಿ. ತುಂಬ ಕಷ್ಟ ಅಂದ್ರೆ ಕಷ್ಟ, ಡೈಲಿ ಇದೆ ನಮ್ದು. ಅಲಾಟ್ಮೆಂಟ್ ನಮ್ಗೆ ಲೆಟರ್ ಕೊಟ್ಟು ಏನೋ ಒಂದು ಮನೆ ಡಾಕ್ಯುಮೆಂಟ್ಸ್ ಕೊಟ್ಬಿಟ್ರೆ ನಾವು ಸ್ವಲ್ಪ ನೆಮ್ಮದಿಯಾಗಿ ಉಸಿರಾಡ್ಬೋದು ಅಂತ ನಾ ಕೇಳ್ಕೊಂತೀನಿ ಮೇಡಮ್. ಸರ್ಕಾರದಿಂದ ನಾವೇನು ಬಯಸ್ತಾ ಇಲ್ಲ ಮೇಡಮ್. ನಮಗೆ ಒಂದು ಮನೆ, ನಾವು ಇರ್ತಕ್ಕಂಥ ಮನೆಗಳು ನಮಗೆ ಅಲಾಟ್ಮೆಂಟ್ ಮಾಡಿ ನಮಗೆ ಸರಳವಾದ ಜೀವನ ಕಟ್ಕೊಳಕ್ ಒಂದು ದಾರಿ ಮಾಡ್ಕೊಡ್ಬೇಕಂತ ಸರ್ಕಾರದಲ್ಲಿ ಮನವಿ ಮಾಡ್ತೀವಿ ಮೇಡಮ್. ಮನೆ ಸಿಗೋವರೆಗೂ ಮೇಡಮ್, ಮನೆ ಸಿಕ್ಕ ಮೇಲೆ ನಾವ್ ಯಾಕೆ ಮೇಡಮ್ ನಮ್ಗೆ ನಮ್ಗೆ ಆರಾಮಾಗಿ ನಾವು ನೆಮ್ಮದಿಯಿಂದ, ಈಗ ಆಲ್ರೆಡಿ ಮುನ್ನೂರ ಹದಿಮೂರು ಮನೆಗಳು ಅಲಾಟ್ಮೆಂಟ್ ಆಗಿದೆ, ಅವ್ರು ನೆಮ್ಮದಿಯಿಂದ ಇದ್ದಾರೆ. ಆದ್ರೆ ನಮ್ಗೆ ಯಾಕೆ ಸಿಕ್ಕಿಲ್ಲ? ನಮ್ಗೆ ಸಿಕ್ಕರೆ ನಾವು ಅವ್ರ ತರ ಜೀವನ ಮಾಡ್ಬೋದಲ್ಲ ಅನ್ನೋ ಒಂದು ಮೇಡಮ್ ನಮ್ಗೆ ಮನವಿ. ಇವಾಗ ನಾವು ಕೃಷ್ಣಪ್ಪ ಗಾರ್ಡನ್ದಲ್ಲಿ ಇದ್ವಿ. ಅಲ್ಲಿ ಮಕ್ಕಳು ಎಜುಕೇಶನ್ ಅಂದ್ಬಿಟ್ಟು ಅಲ್ಲೇ ಪಕ್ಕ ಪಕ್ಕದ ಸ್ಕೂಲ್ಗಳಲ್ಲಿ ನಾವು ಅಡ್ಮಿಷನ್ ಮಾಡಿದ್ವಿ. ಆದ್ರೆ ಅಲ್ಲಿ ಏಕಾಏಕಿ ಬಂದು ಅಲ್ಲೇ ಡೆಮೊಲೇಷನ್ ಮಾಡಿದ ಮೇಲೆ ನಾವು ಖಾಲಿ ಇರ್ತಕ್ಕಂಥ ಮನೆಗಳಿಗೆ ಬಂದು ವಾಸ ಮಾಡ್ತಾ ಇದೀವಿ. ಈಗ ಇಲ್ಲಿ ಖಾಲಿ ಮಾಡಂದ್ರೆ ಮಕ್ಕಳ ಜೀವನ ಹಾಳಾಗುತ್ತೆ, ಆಮೇಲೆ ಅವ್ರ ಸ್ಕೂಲ್ ಲೈಫ್ ಹಾಳಾಗುತ್ತೆ, ಆಮೇಲೆ ವಯಸ್ಸಾದವ್ರು ಇದ್ದಾರೆ, ಅಂಗವಿಕಲ ಇದ್ದಾರೆ, ಅವ್ರಿಗೆಲ್ಲ ನಾವು ತುಂಬಾ ಕಷ್ಟ ಆಗುತ್ತೆ. ಬೇರೆ ಕಡೆ ಹೋಗು ಅಂತಂದ್ರೆ ಅವ್ರ ಭವಿಷ್ಯ ಹಾಳಾಗುತ್ತೆ. ಆಮೇಲೆ ಅಲ್ಲಿರ್ತಕ್ಕಂಥ ಬಂದಿರತಕ್ಕಂಥ ಇಲ್ಲಿಗೆ ಮಾರತಳ್ಳಿಗೆ ಬಂದು ಶಿಫ್ಟ್ ಹಾಕಿರ್ತಕ್ಕಂಥ ಜನಗಳಿಗೆ ಇಲ್ಲಿ ಒಂದು ಅಂಗನವಾಡಿ.
ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಕೃಷ್ಣಪ್ಪ ಗಾರ್ಡನ್ ಅನ್ನೋ ಜಾಗದಲ್ಲಿ ನಾನೂರ ಐನೂರು ಜನ ಗುಡಿಸ್ತಾಕೊಂಡಿದ್ರು. ಅಲ್ಲಿ ಒಬ್ಬ ಜೈರಾಮನವನು ಆ ಗುಡಿಸ್ತಾ ಬಾಡಿಗೆಗಳು ತಗೊಂಡು ನೀರಿಗೆ ಬಾಡಿಗೆ, ಅವ್ರು ಇರೋದಕ್ಕೆ ಬಾಡಿಗೆ, ಪ್ರತಿಯೊಂದು ಅವ್ರ ಹತ್ರ ಸುಲಿಗೆ ಮಾಡ್ತಾ ಇದ್ದ. ಅವತ್ತೊಂದು ದಿವಸ ನಾವು ಸಂಘಟನೆಯವರು, ಕರ್ನಾಟಕ ಜನಾಂದೋಲನದ ಸಂಘಟನೆ ಅವತ್ತು ಇವತ್ತು ಭೀಮ ಸಂಘಟನೆಗಳ ಮಹಾ ಒಕ್ಕೂಟವಾಗಿ ಅವತ್ತಿನಿಂದ ಶತಾಯಗತಾಯವಾಗಿ ಹೋರಾಟ ಮಾಡಿ ಅವ್ರನ್ನ ಒಂದು ದಿವಸ ಒಂದು ಹೆಣ್ಣು ಮಗುಗೆ ಕಾಲಲ್ಲಿ ಒದ್ದ ಒದ್ದಿದ್ದ ಅವ್ರಿಗೆ ಹೋಗಿ ನಾನು ಫಸ್ಟ್ ಎಫ್ ಐ ಆರ್ ಹಾಕಿಸ್ದೆ ಎರಡು ಸಾವಿರ ಇಸ್ಬಿನಲ್ಲಿ. ಎಫ್ ಐ ಆರ್ ಹಾಕ್ಸಿ ಇವರೆಲ್ಲ ಯಾರು ಕಂಪ್ಲೇಂಟ್ಗೆ ಬರಲ್ಲ ಅಂದರು. ನಾನು ಬಲವಂತ ಮಾಡಿ ಕರ್ಕೊಂಡೋಗಿ ಅದು ಎಫ್ ಐ ಆರ್ ಹಾಕ್ಸಿ ನೀರಿಗೆ ತಡೆ ಮಾಡ್ದು, ನೀರು ಸುಮ್ಮನೆ ಸಿಕ್ಕಬೇಕು ಅಂತ ಟ್ಯಾಂಕ್ ಹೊಡೆದಾಕ್ದ, ನೀರಿಲ್ದಂಗೆ ಮಾಡ್ದ ಬಡ ಜನರಿಗೆ. ಅಲ್ಲಿಂದ ಒಂದೇ ಶತಾಗತವಾಗಿ ನಾವು ಹೋರಾಟ ಮಾಡಿಕೊಂಡು ಅವ್ರಿಗೊಂದು ಭೂಮಿ ಸಿಕ್ಕಬೇಕು, ಅವ್ರಿಗೊಂದು ವಸತಿ ಸಿಕ್ಕಬೇಕು ಅಂತ ಹೋರಾಟ ಮಾಡಿದ ಪ್ರಯುಕ್ತವಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಎರಡ್ ಸಾವಿರದ ಹತ್ತೊಂಬತ್ತು ಹದಿಮೂರರಲ್ಲಿ ಬಂದು ಪೂಜೆ ಮಾಡ್ತಾರೆ. ಯಾರು? ಅಂಬರೀಷ್ ಅವರು, ಅರವಿಂದ್ ಲಿಂಬಾವಳಿ ಅವರು ಗುದ್ಲಿ ಪೂಜೆ. ಅವಾಗ ವಸತಿ ಸಚಿವರು ಅಂಬರೀಷ್ ಅವರಾಗಿರ್ತಾರೆ. ಬಂದು ಗುದ್ಲಿ ಪೂಜೆ ಮಾಡಿ ಬಡವರಿಗೆಲ್ಲರಿಗೂ ಮನೆ ಸಿಕ್ಕಬೇಕು, ಎಲ್ಲರಿಗೂ ಆಗಬೇಕು ಅಂತ. ಅವತ್ತಿನ ಫಲಾನುಭವಿಗಳು ಚಲಘಟ್ಟದವರು, ಇನ್ನು ಸುತ್ತಮುತ್ತರ ಇರೋ ಬಡ ಜನರಿಗೆ, ಗುಡಿಸಲು ನಿವಾಸಿಗಳಿಗೆ ಮನೆಗಳಾಗಿರೋದು, ಕೊಲಚೆ ಪ್ರದೇಶದಲ್ಲಿರೋರ್ಗೆ ಮನೆಗಳಾಗಿರೋದು. ಇವತ್ತಿನ ದಿವಸ ಎಲ್ಲರೂ ಅಲ್ಲಿ ಗೂಂಡಾತನ ತೋರಿಸೋದು. ಈ ಅಧಿಕಾರಿ ಒಬ್ಬ ಸ್ಲಮ್ ಬೋರ್ಡು ಅವನ್ ಬೇಕೂಫು ಬಂದು ಜನರನ್ನ ಭಯ ಬಿದ್ರ ಬೀಳ್ಸೋದು, ಈ ರೀತಿ ಎಲ್ಲ ಕೆಲಸ ಮಾಡ್ತಾ ಇದ್ದಾನೆ. ಇದೆಲ್ಲ ನಡೆಯಲ್ಲ. ಇವತ್ತು ಏಳು ದಿವಸಕ್ಕೆ ಈ ನೋಟಿಸ್ ಕೊಟ್ಟಿದ್ದಾರೆ. ಏಳು ದಿವಸದಲ್ಲಿ ಇವತ್ತು ಎಣ ಉಣ್ಬೇಕಂದ್ರೆ ಮೂರು ದಿವಸ ಟೈಮ್ ಬೇಕು. ಒಂದು ಎಣ ಉಣ್ಬೇಕಂದ್ರೆ ಮೂರು ದಿವಸ ಟೈಮ್ ಬೇಕು. ಈ ಇವ್ರಿಗೆ ಯಾರಿಗೆ ಸ್ಲಮ್ ಬೋರ್ಡ್ ಅವ್ರಿಗೆ ಮಾನ ಮರ್ಯಾದೆ ಏನಾರು ಇದೆಯಾ? ಅವ್ರಿಗೆ ಎಲ್ಲಿ ಹೋಗ್ತಾರೆ, ಆ ಜನ ಏನು ಮಾಡ್ತಾರೆ ಅನ್ನೋದು ಆ ಜನಕ್ಕೆ ಅವ್ರಿಗೆ ಅರ್ಥ ಆಗಲ್ವ? ಅಧಿಕಾರಿಗಳು ಅವ್ರಿಗೆ ಹೊಟ್ಟೆಗೆ ಅನ್ನ ತಿಂತಾರ, ಮಣ್ಣು ತಿಂತಾರ, ಗೊತ್ತಾಗಲ್ಲ ಜನಗಳ ಬಾಧೆ ಏನಿರುತ್ತೆ ಅಂತ. ಆದ್ರಿಂದ ಇವತ್ತು ನಾವು ಕೋರ್ಟಿಂದ ನಾವು ಆ ಆದೇಶ ತಗೊಂಬರ್ತೀವಿ, ನಾವು ಸ್ಟೇ ತಗೊಂಬರ್ತೀವಿ. ಎಲ್ಲ ರೀತಿಯಾಗ ಜನಕ್ಕೆ ಯಾರನ್ನೂ ಅಲ್ಲಿ ಖಾಲಿ ಮಾಡಿಸೋದಕ್ಕೆ ಯಾವ ನಮ್ಮ ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟ ಬಿಡೋದಿಲ್ಲ. ಶತಾಗತವಾಗಿ ನಮಗೆ ಮನೆ ಕೊಡಬೇಕು, ಹಕ್ಕುಪತ್ರ ಕೊಡಬೇಕು, ನಾವು ಇಲ್ಲಿಂದ ಎದೊಳ್ಬೇಕು. ನಮಗೆಲ್ಲ ಥರನೂ ನಮ್ಗೆ ಸವಲತ್ತು ಕೊಡಬೇಕು, ನಾವು ಇಲ್ಲಿಂದ ಎದೊಳ್ಬೇಕು. ನಮ್ಗೆ ಯಾವುದೇ ತೊಂದರೆ ಇಲ್ದಂಗೆ ಈ ಜನಕ್ಕೆ ಯಾರೇ ಆಗಿರಲಿ, ಯಾವ ಜನನೇ ಆಗಿರಲಿ, ಆ ಮನೆಯಲ್ಲಿ ಇರೋರ್ನ ಒಬ್ಬರನ್ನು ಯಾರನ್ನೂ ಖಾಲಿ ಮಾಡಿಸ್ಬಾರ್ದು. ಯಾರನ್ನೂ ಮಾಡಿಸ್ತೀರಾ ಬೇರೆ ಕಡೆ ಅವ್ರಿಗೆ ಅವ್ರ ಫಲಾನುಭವಿ ಯಾರಿದಾರೋ ಅವ್ರಿಗೂ ಅನ್ಯಾಯ ಆಗ್ದಿರಾ. ಬೇರೆ ಕಡೆ ಇವಾಗ ಅರವತ್ತು ಸಾವಿರ ಚಿಲ್ಲರೆ ಮನೆ ಅಲರ್ಟ್ ಆಗಿದೆ. ಅರವತ್ತು ಸಾವಿರ ಮನೆ ಚಿಲ್ಲರೆ ಅಲರ್ಟ್ ಆಗಿರೋದ್ರಲ್ಲಿ ಆ ಫಲಾನುಭವಿಗಳಿಗೆ ಮನೇನೂ ಅವ್ರಿಗೂ ಕೊಡ್ರಿ, ಅವ್ರ ಪರನೂ ನಾವು ಹೋರಾಟ ಮಾಡ್ತೀವಿ, ಅವ್ರಿಗೂ ನಾವು ನ್ಯಾಯ ತೋರಿಸ್ತೀವಿ. ಇಲ್ಲಿರೋ ಜನಕ್ಕೆ ಯಾರಿಗೂ ಮನೆ ಖಾಲಿ ಮಾಡಿಸ್ಬಾರ್ದು. ಅದೇ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ಒತ್ತಾಯ. ಅದಕ್ಕೆ ಮೇಲೆ ಮೀರಿದ್ರೆ ಇಲ್ಲ ನಮ್ಮನ್ನು ಜೈಲಿಗೆ ಕಳಿಸ್ಬೇಕು, ಇಲ್ಲ ಮನೆ ಕೊಡಬೇಕು. ಅಧ್ಯಕ್ಷರು ಹೇಳ್ದಂಥ ತೀರ್ಮಾನದಲ್ಲಿ ನಾವೆಲ್ಲ ಭದ್ರಾಗಿರ್ತೀವಿ. ಈ ಹೋರಾಟಕ್ಕೆ ಇನ್ನೂ ಜನ ಸುಮಾರು ಜನ ಬರ್ತಾ ಇದ್ದಾರೆ. ಶತಾಗತವಾಗಿ ರಾತ್ರಿ ಹಗಲು ಇಲ್ಲೇ ಕೂತ್ಕೊಂಡು ಈ ಹೋರಾಟನ ನಾವು ಯಶಸ್ವಿಪಡಿಸಿ ಜನಕ್ಕೆ ನ್ಯಾಯ ಕೊಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಭಾರತ್.